Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಕನ್ನಡ ಚಿತ್ರರಂಗದ ಮೇರು ನಟ ಕಿಚ್ಚ ಸುದೀಪ್ ರವರ 51ನೇ ವರ್ಷದ ಹುಟ್ಟುಹಬ್ಬವನ್ನು ಚನ್ನಗಿರಿ ಕಿಚ್ಚ ಸುದೀಪ್ ಅಭಿಮಾನಿ ಬಳಗದ ವತಿಯಿಂದ ಸಂಭ್ರಮ ಮತ್ತು ಸಡಗರದಿಂದ ಆಚರಿಸಿದರು. ಚನ್ನಗಿರಿ ತಾಲೂಕು ಕಿಚ್ಚ ಸುದೀಪ್ ಅಭಿಮಾನಿ ಬಳಗದ ಸಂಘದ ಗೌರವಾಧ್ಯಕ್ಷ ಹೊದಿಗೆರೆ ರಮೇಶ್ ಮಾತನಾಡಿ, ಕಿಚ್ಚ ಸುದೀಪ್ ರವರು ಕನ್ನಡ ಭಾಷೆ ಸೇರಿದಂತೆ ವಿವಿಧ ಭಾಷೆಗಳಲ್ಲಿ ಉತ್ತಮ ಅಭಿನಯ ನೀಡುವ ಮೂಲಕ ಕನ್ನಡ ನಾಡಿನ ಹೆಸರನ್ನು ಮುಗಿಲೆತ್ತರಕ್ಕೆ ಕೊಂಡೊಯ್ದಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಮಾಡಾಳ್ ಮಲ್ಲಿಕಾರ್ಜುನ್ ಮತ್ತು ಕಾಂಗ್ರೆಸ್ನ ಕೆಪಿಸಿಸಿ ಕಾರ್ಯದರ್ಶಿ ವಡ್ನಾಳ್ ಜಗದೀಶ್, ಬುಳಸಾಗರದ ನಾಗರಾಜಣ್ಣ, ಮಂಗೇನಹಳ್ಳಿ ಲೋಹಿತ್ ಮತ್ತು ಅಹಿಂದ ವರ್ಗಗಳ ಮುಖಂಡ, ಅಹಿಂದ ವರ್ಗಗಳ ಅಧ್ಯಕ್ಷ ಎಸಿ ಚಂದ್ರು, ಬಿಜೆಪಿ ತಾಲೂಕು ಯುವ ಘಟಕದ ಅಧ್ಯಕ್ಷ ನವೀನ್, ಕನ್ನಡ ನಾಡು ಹಿತರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಕೆವಿ ಕೃಷ್ಣಮೂರ್ತಿ, ಬುಳಸಾಗರದ ನಾಗರಾಜಣ್ಣ, ಪಿ ಲೋಹಿತ್ ಕುಮಾರ್, ಪಿಬಿ ನಾಯಕ್, ನಟರಾಜ್ ರಾಯ್ಕರ್, ಸರ್ದಾರ್ ಅಹಮದ್, ಸುದೀಪ್ ಅಭಿಮಾನಿಗಳ ಸಂಘದ ತಾಲೂಕು ಅಧ್ಯಕ್ಷ ಯೋಗರಾಜ್, ಸಚಿನ್ ಮಲಾಳು, ಅಣಪೂರ್ ಶಿವು, ರಂಗನಾಥ್ ನಾಯಕ್, ಇಶಾಕ್ ಇತರರು ಹಾಜರಿದ್ದರು.
ನಾವು ಒಂದನ್ನ ನಾವೆಲ್ಲರೂ ಒಂದು ತೀರ್ಮಾನ ಮಾಡಬೇಕು, ಕೇವಲ ಭಾಷಣಕ್ಕಲ್ಲ. ಯಾವುದೇ ಒಬ್ಬ ಸಾಧನೆ ಮಾಡಿರ್ತಕ್ಕಂಥ ಚಿತ್ರನಟರಾಗ್ಲಿ, ಯಾವುದೇ ಮುತ್ಸದಿಗಳಾಗ್ಲಿ, ರಾಜಕಾರಣಿಗಳಾಗ್ಲಿ, ಒಂದು ಜನಾಂಗಕ್ಕೆ ಸೀಮಿತ ಮಾಡಬೇಡ್ರಿ. ನಮ್ಮ ಪತ್ರಕರ್ತರು, ನಮ್ಮ ರಮೇಶ್ ಅಣ್ಣನ ನಮ್ಮ ಸಮುದಾಯದ ಮುಖಂಡರು, ನಮ್ಮ ಸಮುದಾಯದ ಮುಖಂಡರು ಪಾಪ ಹಿಂಗೆ ಹೇಳಿ 3 ಸತಿ ಸೋತಿದ್ದಾರೆ. ಆದ್ರೂ ಛಲ ಬಿಡದಂಗ್ ಹೋರಾಟ ಇವತ್ತು ರಾಜ್ಯ ನಾಯಕರಾಗಿ ಬೆಳೆದಿದ್ದಾರೆ. ಅವರು ನಮ್ಮ ತಾಲೂಕಿನ ಹೆಮ್ಮೆ. ಒಪ್ಕೊಂತೀರಲ್ಲಪ್ಪ? ನಾನು ಹೊಗಳ ಕೇಳ್ತಾ ಇಲ್ಲ. ಯಾಕೆ ಅವ್ರೇನ್ ಕೆಲಸ ಮಾಡಲ್ವಾ? ಹೋರಾಟ ಮಾಡಿಲ್ವಾ? ಯಾರು ಮನೆಗೆ ಹೋದ್ರೆ ಕೆಲಸ ಮಾಡ್ಕೊಡಲ್ವಾ? ಎಲ್ಲ ಸಮುದಾಯದವ್ರನ್ನ ಪ್ರೀತಿಯಿಂದ ನೋಡಲ್ವಾ? ಯಾಕೆ ನಮ್ಮ ಸಮುದಾಯ, ನಮ್ಮ ಸಮುದಾಯ ಹುಲಿ, ಸಿಂಹ, ಚಿರತೆ, ಅದು ನಮ್ಮ ಸಮುದಾಯದ ಪ್ರೀತಿಯ ಏನಪ್ಪ, ನಮ್ಮ ತಾಲೂಕಿನ ಮುತ್ತು ಅನ್ರಿ. ಆಗ್ಲಪ್ಪ ಮಾಳಿಕ್ ಅದಾತು. ನಾನು ಅವರಿಗೋಸ್ಕರ ಯಾರು ನನ್ನನ್ನ ಒಂದ್ ಜನಾಂಗಕ್ಕೆ ಸೀಮಿತ. ನಮ್ ಲೋಹಿತ್ ಕುಮಾರ್ ಬಹಳ ಚೆನ್ನಾಗಿ ಹೇಳ್ತಿದ್ರು, ST Morcha, ST Morcha. ಅಪ್ಪ, ನನ್ನ ಯಾಕೆ ಒಂದ್ ಸಮುದಾಯಕ್ಕೆ ಸೀಮಿತ ಮಾಡ್ತೀರಪ್ಪ? ನಮ್ ಸಿದ್ದಣ್ಣನ ಯಾಕೆ ಒಂದ್ ಸಮುದಾಯಕ್ಕೆ ಸೀಮಿತ ಮಾಡ್ತೀರಪ್ಪ? ಇವನು ಅಹಿಂದ ಮುಖಂಡ ಅಂತಾನೆ. ಇವನು ನಮ್ ಜೊತೆಗೆ ಬೆಳೆದು ಇವನು ನನಗಿಂತ ಚೆನ್ನಾಗಿ ಬೆಳೀಲಿ, MP ಆಗ್ಲಿ, MLA ಆಗ್ಲಿ, ಮುಖ್ಯಮಂತ್ರಿ ಆಗ್ಲಿ, ನಿಜವಾಗ್ಲೂ ಹೊಟ್ಟೆ ಕಿಚ್ಚಿಲ್ಲ. ಆದ್ರೆ ನಾನು ಅದಕ್ಕೆ ಮುಖಂಡ. ಒಂದು ಈಗ ರಮೇಶ್ ಅಣ್ಣ MPನೋ MLAನೋ ಮಂತ್ರಿನ ಆದ್ರೆ ಆ ಸಮುದಾಯದಲ್ಲಿ ಬರ್ತಕ್ಕಂಥ, ಓ ಈತ ನಮ್ಮ ಸಮುದಾಯದ ಹೆಮ್ಮೆ ಪಡ್ಕೋಬಹುದು, ಕಷ್ಟ ಸುಖಗಳಿಗೆ ಸ್ಪಂದಿಸಬಹುದು. ಬರೀ ನಿನಗಷ್ಟೇ ಸ್ಪಂದಿಸಕ್ಕಾಗಲ್ಲ, ಬೇರೆ ಸ್ಪಂದಿಸಂಗಿಲ್ವಾ? ಮತ್ತ ಹೌದಲ್ಲಪ್ಪ? ಹಂಗಾಗಿ ನಾವೆಲ್ಲರೂ ಒಟ್ಟಾಗಿ ಸುದೀಪ್ ಅವ್ರನ್ನ ಜಾತಿಗೆ ಸೀಮಿತ ಮಾಡಬೇಡಿ, ಎಲ್ಲ ಜನಾಂಗದವರು ಸೇರಿ. ಇವತ್ತು ನೋಡ್ರಿ, ರಾಜ್ಕುಮಾರ್ ಅವ್ರನ್ನ ನಾವ್ ಯಾಕೆ ಇಷ್ಟೊಂದು ಇಷ್ಟಪಡ್ತೀವಿ ಅಂದ್ರೆ, ಕೇವಲ ಚಲನಚಿತ್ರಗಳನ್ನ ನೋಡಿ ಒಂದೇ ಅಲ್ಲ, ಅವ್ರ ಆಚೆಗೆ ಅವ್ರ ನಡವಳಿಕೆ, ಅವ್ರ ಮಾತುಕತೆ, ಅವ್ರ ಜೀವನ ಶೈಲಿ, ಇದನ್ನೆಲ್ಲ ಗಮನಿಸಿ ಈಗಲೂ ರಾಜ್ಕುಮಾರ್ ಅಭಿಮಾನಿಗಳು ಎಲ್ಲ ವರ್ಗದವರು ಅದಾರೆ. ಅವರಲ್ಲಿ ಜಾತಿ ಅನ್ನೋದೇ ಇಲ್ಲ, ಅವ್ರು ಮಾಡದೇ ಇರೋ ಪಾತ್ರನೇ ಯಾವುದೂ ಇಲ್ಲ. ಯಾರು ಡಾಕ್ಟರ್ ರಾಜ್ಕುಮಾರ್. ಸುದೀಪ್ ಅವರು ಅದೇ ದಾರಿಯಲ್ಲಿ ಹೋಗ್ತಾ ಇದ್ದಾರೆ, ಯಾವುದೇ ಒಂದು ವಿವಾದಗಳಿಗೆ ಒಳಗಾಗ್ತಾ ಇಲ್ಲ. ನಿಮ್ಮ ಹತ್ರ ನಾನು ಅವ್ರು ಬಹಳ ಕ್ಲೋಸು ಹಂಗಂತ ನನಗೆ ಗ್ರೇಡ್ ಬರಬೇಕು ಅಂತ ಹೇಳ್ತಾ ಇಲ್ಲ. ಕಳೆದ ಚುನಾವಣೆಯಲ್ಲಿ ನಮ್ಮ ಬೊಮ್ಮಾಯಿಯವರು ಅವ್ರನ್ನ ರಿಕ್ವೆಸ್ಟ್ ಮಾಡಿ ಈ ಬಿಜೆಪಿ ಪರವಾಗಿ ಕ್ಯಾನ್ವಾಸ್ ಮಾಡಂಗ್ ಮಾಡ್ಬಿಟ್ರು. ಇಲ್ಲಿ ನಾನು ಇಂಡಿಪೆಂಡೆಂಟ್ ಆಗಿ ನಿಂತಿದ್ದೆ, ಬಂದು ಎಲ್ಲ ಕ್ಯಾನ್ವಾಸ್ ಮಾಡಿದ ತಕ್ಷಣ ನೀವೆಲ್ಲ ಕೇಕೆ ಹೊಡ್ಕೊಂಡು ಅಲ್ಲಿಗೆ ಹೋಗ್ತೀರಿ ಅಂತ. ಬ್ರದರ್ ಬೇಡ ಬಾ, ಇಲ್ಲಿ ಬರ್ಬೇಡ್ರಿ ಅಂದ್ರೆ ಬರ್ಲಿಲ್ಲ. ರಮೇಶ್ ಅಣ್ಣವ್ರೆ ನಾವು ಇದ್ದೆ ನೋಡ್ರಿ. ಯಾಕೆ ಅಂದ್ರೆ ತಪ್ಪಾಗಿ ಅದ್ರೇನು ಸತ್ಯ ಕಣ, ಅದ್ರಲ್ಲೇನಿದೆ, ನಾವು ಏನಾದ್ರು ತೊಂದ್ರೆ ಅಥವಾ ಒಂದು ಸರಿಯಾದ ನಿರ್ಣಯ ಮಾಡದೆ ಹೋದ್ರೆ ನನಗಾಗ್ಲಿ, ರಮೇಶಣ್ಣಗಾಗ್ಲಿ, ನಮ್ಮ ವಡ್ನಲ್ ಜಗಣ್ಣಗಾಗ್ಲಿ ಎಲ್ಲಾ ರೀತಿ ಅರ್ಹತೆ ಇತ್ತಾನೆ. ಇವತ್ತೇನಾಗಿದೆ, ಯಾವ್ದೋ ಬಂದು ಕಾಗೆ ಹಂಗೆ ಕಚ್ಕೊಂಡು ಹೋಗ್ಬಿಡ್ತು ಬಾವಿ ಕಟ್ಟೆ ಮೇಲೆ, ಕೈಗೂ ಸಿಗಂಗಿಲ್ಲ ಇದಕ್ಕೂ ಸಿಗಂಗಿಲ್ಲ ಅನ್ನೋ ಪರಿಸ್ಥಿತಿನ ನಾವು ಇವತ್ತು ಅನುಭವಿಸ್ತಾ ಇದೀವಿ. ಇವತ್ತ ಮೂವರಲ್ಲಿ ಯಾರು ಎಲ್ಲರಿಗೂ ಅರ್ಹತೆ ಇತ್ತ? ಯಾರಾಗಿದ್ರು ಇವತ್ತು ನಮ್ಮನ್ನ ಪಟ್ಟ ಕೊಡದೆ ಏನಾರು ಕೇಳ್ತಿದ್ರೆ? ಅಲ್ಲ, ವಾಸ್ತವ ಇದು. ನಾನು ಯಾರ ಮೇಲೂ ವೈಯಕ್ತಿಕ ವಿರೋಧಕ್ಕೆ ದ್ವೇಷಕ್ಕೆ ಮಾತಾಡ್ತಾ ಇಲ್ಲ. ಒಂದು ನಿರ್ಣಯ ಮಾಡಬೇಕಾದ್ರೆ ನಮ್ಮ ತಾಲೂಕಿನ ಜನ ನಮ್ಮ ಸ್ವಾಭಿಮಾನ, ನಮ್ಮ ಅಸ್ತಿತ್ವ, ನಮ್ಮ ಸ್ಥಳೀಯತೆ ಏನು, ಯಾರು ಏನು ಕೊಡುಗೆನೇ ಇಲ್ದಲೆ ಏನೋ ಬಂದು ಯಾರೋ ಬಂದು ಸಿದ್ಧಾಂತದ ಮೇಲೆ ಆಗಿದ್ರೆ ಸಂತೋಷ. ಆ ಒಂದು ಪಕ್ಷ, ಒಂದು ಪಕ್ಷದ ಸಿದ್ಧಾಂತ ಅವ್ರದೇ ಆದ ಸಿದ್ಧಾಂತ ಇರ್ತದೆ. ನಾನು ಸಿದ್ಧಾಂತದ ಪ್ರತಿನಿಧಿಯಾಗಿ ನಾನು MLA ಆಗ್ತೀನಿ ಅಂದ್ರೆ ನಿಜವಾಗ್ಲೂ ಸ್ವಾಗತ. ಆದ್ರೆ ಯಾವುದೇ ಸಿದ್ಧಾಂತ ಇಲ್ದಂಗೆ ಮಾಡಿರೋರಿಗೆ ನೋಡ್ ನನ್ ಶಿವಪೂಜೆ, ಇವರಿಬ್ರು ಇಲ್ಲ ಅಂದ್ರೆ ಇವತ್ತೇನಾಗೋದು? ಈ ರೀತಿ ನಾನು ಯಾರನ್ನ ದ್ವೇಷ ಮಾಡಕ್ ಹೇಳ್ತಾ ಇಲ್ಲ. ನಮ್ಮ ಸ್ಥಳೀಯ ಮುಂದೆ ಏನೇ ಬರ್ಲಿ, ನಮ್ಮ ಜನ ನಾವೆಲ್ಲ ಇಲ್ಲೇ ಹುಟ್ಟಿಲ್ಲೇ ಸಾಯ್ಬೇಕು, ಹೌದಾ ಇಲ್ಲ? ನಮ್ದು ಸತ್ರ ಹೆಣ ತಂದು ಇಲ್ಲೇ ನಮ್ದು ಚನ್ನಗಿರಿ ತಾಲೂಕ್ನಾಗ ಯಾಕೆ ಇರ್ತಾನೆ, ಒಪ್ಕೊಂತೀರಾ? ಮತ್ತೆ ನೀವು ನೋಡ್ಬೇಕು ಜನ. ಆಮೇಲೆ ಯಾರನ್ನೂ ಸಮುದಾಯಕ್ಕೆ ದಯಮಾಡಿ ಕಳಕಳಿಯಿಂದ ನಮ್ಮ ಇಡೀ ತಾಲೂಕು ಜನರಿಗೆ ನಾನು ಕೈ ಮುಗಿದು ಬೇಡ್ಕೊಳ್ತೀನಿ, ಯಾವುದೇ ನಾಯಕನ್ನ ಯಾವುದೇ ಮುಖಂಡರನ್ನ ಸಮುದಾಯಕ್ಕೆ ಸೀಮಿತ ಮಾಡಬೇಡ್ರಿ. ನಾವೆಲ್ಲರೂ ಒಟ್ಟಾಗಿ ಏನಾದ್ರು ಒಂದು ಗುರಿ ಸಾಧನೆ ಮಾಡೋಣ. ಚುನಾವಣೆಗಳು ಒಂದೇ ಅಲ್ಲ, ಚಿತ್ರನಟರ ವಿಷಯದಲ್ಲೂ ಕೂಡ ನಾವು ಆ ವ್ಯಕ್ತಿ ಸುದೀಪ್, ಕಿಚ್ಚ ಸುದೀಪ್ ಅಂದ್ರೆ ನಮ್ಮ ಕೃಷ್ಣಪ್ಪ, ಪ್ರೊಫೆಸರ್ ಕೃಷ್ಣಪ್ಪನವ್ರು ಹೇಳಿದ್ರು, ಹೋರಾಟದ ಕಿಚ್ಚನ್ನ ಎಲ್ಲ ಗುಡಿಸಲೆಲ್ಲ ಹಚ್ಚಿದೀನಿ, ಅದು ಆರ್ದಂಗ್ ನೋಡ್ಕೇಳ್ರಿ ಅಂದ್ರು. ಕಿಚ್ಚ ಏನ್ ಕಿಚ್ಚು? ಸ್ವಾಭಿಮಾನದ ಕಿಚ್ಚು. ಕಿಚ್ಚ ಸುದೀಪ್ ಅಂತ ಯಾಕೆ ಹೇಳೋದು? ಸ್ವಾಭಿಮಾನದ ಕಿಚ್ಚನ್ನ ಈ ನಮ್ಮ ಕರ್ನಾಟಕದ ತರುಣರಿಗೆ ಹಚ್ಚಿರೋದಕ್ಕೆ ಕಿಚ್ಚ ಸುದೀಪ್. ಆ ಸ್ವಾಭಿಮಾನವಾಗಿ ಬದುಕೋದಕ್ಕೆ ನಾವು ಏನು ಚಿಂತನೆ ಮಾಡಬೇಕು? ಸಮ ಸಮಾಜ, ಸಮ ಸಮಾಜದ ಸಮಬಾಳು ಸಮಪಾಲು ಎಂಬ ತತ್ವದಲ್ಲಿ ನಾವೆಲ್ಲ ಮುಂದೆ ಸಾಗಬೇಕು. ಅದರಲ್ಲಿ ಒಬ್ಬ ಮನುಷ್ಯನ ಆದರ್ಶವಾಗಿ ಇಟ್ಕೊಂಡು ನಾವೇನಾದ್ರು ಗುರಿ ಸಾಧನೆ ಮಾಡಬೇಕು ಅಂತ ಹೇಳ್ತಾ, ಬಂಗಾರದ ಮನುಷ್ಯ ರಾಜ್ಕುಮಾರ್ ಪಿಕ್ಚರ್ ನೋಡಿ ಎಷ್ಟೋ ಜನ ಯುವಕರು ಹೊರಗಡೆ ತಿರ್ಗಕ್ ಹೋಗಿದ್ದರು, ಮತ್ತೆ ಹಳ್ಳಿಗಳಿಗೆ ಬಂದು ಅವ್ರ ಜೀವನವನ್ನು ರೂಪಿಸ್ಕೊಂಡಿದ್ದಾರೆ. ಆ ರೀತಿ ಅವರಲ್ಲಿ ಇರ್ತಕ್ಕಂಥ ಒಳ್ಳೆ ಗುಣಗಳನ್ನ ನಾವು ಚರ್ಚೆ ಮಾಡಿ ನಾವು ಒಂದು ಸಾಧನೆ ಮಾಡಿ, ಯಾವುದೇ ಕ್ಷೇತ್ರದಲ್ಲಾಗಿರ್ಲಿ, ನಾವು ಒಂದು ಸಾಧನೆ ಮಾಡಿ ಜನರಿಗೆ ಶ್ರೇಯೋಭಿವೃದ್ಧಿಗಾಗಿ ನಾವೆಲ್ಲ ಬದುಕಬೇಕು ಅಂತ ಹೇಳ್ತಾ, ಅತ್ಯಂತ ಪ್ರೀತಿಯಿಂದ ಕರೆದು, ಇನ್ ಯಾವುದೇ ಕಾರಣಕ್ಕೂ ಯಾರನ್ನೂ ಸಮುದಾಯಕ್ಕೆ ಮಾಡಬೇಡ್ರಿ ಅಂತ ಹೇಳ್ಬೋದ? ಕೈ ಎತ್ತಿ. ನಾವೆಲ್ಲ ಒಂದ? ನಾವೆಲ್ಲರೂ ಮನುಷ್ಯರ? ನಾವೆಲ್ಲರೂ ಒಂದೇ? ಕೈ ಎತ್ತಿ ಹೇಳ್ರಿ. ಆ ಮುಂದಿನ ನಾನು ಹೇಳಲ್ಲ, ಇದು ಎಲ್ಲ
ತಿಳ್ಕೊಂಡಿದ್ದೀನಿ. ಒಂಥರ ಸಮ್ಮಿಲನ ತುಂಬಾ ಚೆನ್ನಾಗಿ ಕಾಣುತ್ತೆ ವೇದಿಕೆ ಮತ್ತು ಈ ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಮಲ್ಲಿಕಾರ್ಜುನ್ ಹೇಳಿದ್ರು, ಕಿಚ್ಚ ಸುದೀಪನ್ನ ಯಾವುದೇ ಒಂದು ಸಮುದಾಯಕ್ಕೆ ಸೇರಿಸ್ಕೋಬೇಡಿ, ಅದು ಎಲ್ಲ ಸಮುದಾಯಕ್ಕೂ ಬೇಕಾದ ವ್ಯಕ್ತಿ. ಯಾಕೆಂದ್ರೆ ನಾನು ಒಬ್ಬ ಕಿಚ್ಚ ಅಭಿಮಾನಿನೇ. ನೇರವಾಗಿ ಹೇಳ್ಬೇಕು ಅಂದ್ರೆ ನಾನು ಒಬ್ಬ ಕಿಚ್ಚ ಅಭಿಮಾನಿ. ಇವತ್ತರೆಗೂ ಕಿಚ್ಚ ಸುದೀಪಿನ ಪಿಕ್ಚರ್ಗಳನ್ನ ಯಾವುದನ್ನೂ ಬಿಟ್ಟಿಲ್ಲ, ಒಂದನ್ನೂ ಬಿಟ್ಟಿಲ್ಲ, ಎಲ್ಲವನ್ನೂ ನೋಡ್ತಾ ಇದ್ದೀನಿ, ಎಲ್ಲವನ್ನೂ ನೋಡ್ತಾ ಇದ್ದೀನಿ. ಯಾಕೆಂದ್ರೆ ಅದೇನೋ ಅವರ ಒಂದು ನಟನೆ, ಅವ್ರದೊಂದು ಇದು ನಂಗೆ ಇಷ್ಟ ಆಗ್ತಾ ಇದೆ, ನಾನು ಇಷ್ಟಪಡ್ತೀನಿ. ಅದು ನನ್ನ ತಪ್ಪಲ್ಲ, ನಂಗೆ ಇಷ್ಟ ಆಗ್ತಿದೆ, ಇಷ್ಟಪಡ್ತೀನಿ. ಹಂಗಾಗಿ ಎಲ್ಲರಿಗೂ ಇದು ಯಾವುದೇ ಒಂದನ್ನ ಒಬ್ಬ ಮೇರು ನಟ, ನಾಯಕರುಗಳನ್ನ, ಯಾವುದೇ ನಾಯಕರಿರ್ಬೋದು, ಚಲನಚಿತ್ರರಂಗ ಇರ್ಬೋದು ಮತ್ತು ರಾಜಕೀಯವಾಗಿರ್ಬೋದು, ಇನ್ನೊಂದು ರೀತಿ ಯಾವ್ದು ಬಂದ್ರನ್ನ ನಾವು ಒಂದೇ ಸಮಾಜಕ್ಕೆ ಸೇರಿಸೋದು ಒಳ್ಳೇದಲ್ಲ ಅನ್ನೋ ವಿಚಾರನ ಚೆನ್ನಾಗಿ ಹೇಳಿದ್ರು ಮಲ್ಲಿಕಾರ್ಜುನ. ಇನ್ನ ರಾಜಕೀಯ ಇಲ್ಲಿ ಈ ಸಂದರ್ಭದಲ್ಲಿ ಮಾತಾಡೋದು ನನಗೇನು ಇಷ್ಟ ಆಗ್ತಿಲ್ಲ, ಬೇಡ ರಾಜಕೀಯ. ಇನ್ನ ನಮ್ಮ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಬಗ್ಗೆನೇ ಮಾತಾಡ್ಬೇಕಾಗುತ್ತೆ. ಯಾಕೆಂದ್ರೆ ಇವತ್ತು ನಾವು 51ನೇ ವರ್ಷದ ಹುಟ್ಟಿದಬ್ಬ, ಅವ್ರು 51 ವರ್ಷ ಸಾಧನೆ. ಅವರು ಶಿವಮೊಗ್ಗದಲ್ಲಿ ಇದ್ದಂಥ ಜನ. ಅವರು ಶಿವಮೊಗ್ಗದಲ್ಲಿ ನಾವೆಲ್ಲ ನೋಡಿದೀವಿ. ನಾವೆಲ್ಲ ಸಣ್ಣ ಇರ್ಬೇಕಾದ್ರೆ, ನಮ್ಗೆ 60 ವರ್ಷ, ನಾವು ಅಲ್ಲಿ ನೋಡ್ಬೇಕಾದ್ರೆ ನಮ್ಮ ರೋಡಲ್ಲ ಓಡಾಡೋರು. ನಾವು ನೋಡಿದೀವಿ, ನೋಡಿ ಬೆಳೆದಂಥ ಜನ. ಅವಾಗ ಗೊತ್ತಿರಲ್ಲ ನಮ್ಗೆ, ಇವರೇ ಕಿಚ್ಚ ಸುದೀಪ್ ಆಗ್ತಾರೆ ನಮ್ಗೆ ಗೊತ್ತಿರಲಿಲ್ಲ. ನಾವೆಲ್ಲ ನೋಡಿ ಪಾರ್ಕಲ್ಲಿ 2-3 ಸಲ ನಾವು ಆಟ ಆಡಿದೀವಿ. ಅಂದ್ರೆ ಆಟ ಆಡಿದ್ವಿ ಅಂದ್ರೆ ಅವ್ರೊಂದ್ ಕಡೆ ನಾವೊಂದ್ ಕಡೆ ನೋಡ್ತಾ ಇದ್ವಿ, ಆಡ್ತಾ ಇದ್ವಿ, ಎಲ್ಲ ನೋಡಿದಂತ ಬೆಳೆದಂತ ಜನ ನಾವು. ಬಟ್ ನಮ್ಗೂ ಅವ್ರಿಗೂ ಸಂಪರ್ಕ ಇಲ್ದಂಗಿರ್ಬೋದು. ಆದ್ರೆ ನೋಡಿದೀವಿ, ನಮ್ಮ ಫ್ರೆಂಡ್ಸ್ಗಳೆಲ್ಲ ಮಾತಾಡ್ತಿದ್ದಾರೆ, ನಮ್ಮ ಫ್ರೆಂಡ್ಸ್ ಅವ್ರಿಗೆ ಫ್ರೆಂಡ್ಸ್ ಆಗಿದ್ದಾರೆ ಎಲ್ಲ.
ಉತ್ಸಾಹಕ್ಕೆ ಬಹಳ ಖುಷಿ ಆಗುತ್ತೆ. ನಿಮ್ಮ ಉತ್ಸಾಹ ಯಾವತ್ತೂ ಕೂಡ ಕುಂದದಿರಲಿ ಅನ್ನೋದು ನನ್ನ ಆಸೆ, ಆಶಯ.
ಯಾವತ್ತೂ ಕೂಡ ನಿಮ್ಮ ಉತ್ಸಾಹಕ್ಕೆ ಧಕ್ಕೆ ತಂದ್ಕೋಬೇಡ್ರಿ. ನಿಮ್ಮ ಉತ್ಸಾಹ ಇನ್ನೂ ಯಾವತ್ತು ದಿನದಿಂದ ದಿನಕ್ಕೆ ಹೆಚ್ಚಾಗ್ಲಿ ಅಂತಕ್ಕಂಥದ್ದು ನನ್ನ ಆಶಯ. ಆ ಉತ್ಸಾಹ ಇತಿಮಿತಿಲಿ ಕೂಡ ಇರಬೇಕಾಗ್ತದೆ. ಉತ್ಸಾಹದಿಂದ ನೀವು ಏನೇ ಒಂದು ಕಾರ್ಯಕಲಾಪಗಳು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಕಾರ್ಯಕ್ರಮಗಳು ಸಮಾಜಮುಖಿಯಾಗಿರ್ಲಿ, ನಿಶಕ್ತಿಯಾಗಿರ್ತಕ್ಕಂಥ ಸಮಾಜದ ಬಂಧುಗಳಿಗೆ ಶಕ್ತಿಯಾಗ್ಲಿ ಅಂತಕ್ಕಂಥದ್ದು ನಮ್ಮ ಆಶಯ, ಬೇರೆ ಏನೂ ಇಲ್ಲ. ಇವತ್ತು ಈ ಏಜಲ್ಲಿ ಯುವಕರು ಏನು ಈ ಏಜಲ್ಲಿ ನೀವು ಸಂಘಟನೆಗಳಲ್ಲಿ ತೊಡ್ಕೋತೀರಿ, ಇದು ನಿಮ್ಮ ಭವಿಷ್ಯವನ್ನು ಕೂಡ ರೂಪಿಸ್ತದೆ. ಆದ್ರೆ ಯಾವ ರೀತಿ ಸಂಘಟನೆ, ಅದು ಎಷ್ಟು ಗುಣಮಟ್ಟದ ಸಂಘಟನೆ, ನೀವು ಯಾವುದೇ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಯಾವ ರೀತಿ ಎಷ್ಟು ಸಮಾಜಕ್ಕೆ ಒಳಿತಾಗ್ತದೆ, ಸಮಾಜಮುಖಿ ಆಗಿರ್ತದೆ ಅಂತಕ್ಕಂಥದ್ದು ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತದೆ. ನಮ್ಮ ಯುವಕರು ಒಂದೊಂದ್ಸರಿ ಉತ್ಸಾಹದಲ್ಲಿ ದುಡುಕ್ತಕ್ಕಂಥ ಅವಕಾಶಗಳು ಜಾಸ್ತಿ. ಅದರಿಂದ ಬಹಳಷ್ಟು ಡ್ಯಾಮೇಜ್ ನಿಮ್ಮ ವ್ಯಕ್ತಿತ್ವಕ್ಕೆ ಆಗ್ತದೆ, ನಿಮ್ಮ ಸಂಘಟನೆಗೆ ಆಗ್ತದೆ, ಮತ್ತು ನೀವು ಬಿಟ್ಟರೆ ಸಮಾಜಕ್ಕಂತೂ 100% ಆಗ್ತದೆ. ಅದಕ್ಕೆ ನಡವಳಿಕೆಗಳು ಬಹಳ ಮುಖ್ಯ, ನಡತೆ ಬಹಳ ಮುಖ್ಯ. ಇವತ್ತು ನಾವು ಕೂಡ ಇತ್ತೀಚಿನ ದಿನಗಳಲ್ಲಿ ರಾಜಕಾರಣಿಗಳು ಇರ್ಬೋದು, ಸ್ವಾಮೀಜಿಗಳು ಇರ್ಬೋದು, ಚಲನಚಿತ್ರ ನಟರು ಇರ್ಬೋದು, ಅವ್ರ ನಡತೆಗಳಿಂದ ಇವತ್ತು ಕಾನೂನು ಎಲ್ಲರಿಗೂ ದೊಡ್ಡದು. ಯಾವ ಕಾನೂನು ಯಾರನ್ನೂ ಬಿಡಲ್ಲ, ಯಾರನ್ನ ಎಂತರ್ನು ಕೂಡ ತಮಿಳುನಾಡು ಸಿಎಂ ನ ಪಂಚಾಯತ್ ಉದುರಿದ್ರು ಬಿಟ್ಟಿಲ್ಲ, ಯಾಕಂತ ತಗೊಂಡೋಗಿ ಒಳ ಹಾಕಿದ್ರು, ಕನಿಮೊಳಿ ಅವ್ರನ್ನ ಹಾಕಿದ್ರು, ಯಾರನ್ನೂ ಬಿಡಲ್ಲ. ಅದಕ್ಕೆ ನಾವು ಕಾನೂನನ್ನ ಗೌರವಿಸೋ ರೀತಿಯಲ್ಲಿ ನಮ್ಮ ನಡತೆಯನ್ನು ಶುದ್ಧಿಯಾಗಿ ಇಟ್ಕೊಂಡು ಸಮಾಜಮುಖಿಯಾದ ಕೆಲಸಗಳನ್ನ ಮಾಡಬೇಕು. ಇವತ್ತು ಚಲನಚಿತ್ರ ಸುದೀಪ್ ಅವರು ಅತ್ಯುತ್ತಮವಾಗಿ ಮೂಡಿ ಬರ್ತಿದ್ದಾರೆ. ನಾವು ಮೊನ್ನೆ ಮಲ್ಲಿಕಾರ್ಜುನ್ ಅವರು ಹೇಳಿದ್ದು ಕರೆಕ್ಟ್. ಅದು ಬೆಂಗಳೂರಿನಲ್ಲಿ ಅವ್ರು ಬಹಳ ಇಂಪಾರ್ಟೆಂಟ್ ಕಾರ್ಯಕ್ರಮ ಮುಗಿಸ್ಕೊಂಡು ಹೆಲಿಕಾಪ್ಟರ್ ಟೇಕ್ ಆಫ್ ಆಗ್ಬೇಕು. ಅಣ್ಣ ಚನ್ನಗಿರಿ ಅಂದ, ಏ ನೀನ್ ಯಾವ ಹೇಳ್ದ ನಿನ್ಗೆ ಯಾಕೆ ಬರ್ತೀನಿ ನೀನು ಅಂದೆ ನಾನು. ಯಾವ್ದೋ ಬರ್ತೀನಿ, ಇಲ್ಲಿ ಏನ್ ಕೆಲಸ ಇದೆ ನಿಂದು, ಮಾಡಿರೋದೇ ತಪ್ಪು ಡಿಸಿಷನ್ ಮಾಡಿದ್ಯಾ, ಎಲ್ಲ ಪಕ್ಷದಲ್ಲಿ ಅಭಿಮಾನಿಗಳು ಇರ್ತಾರಲ್ವಾ, ನೀನು ಒಂದ್ ಪಕ್ಷಕ್ಕೆ ಸೀಮಿತ ಆಗ್ಬಿಟ್ರೆ ಹಂಗೆ ನೀನು ಅದೆಲ್ಲ ಮಾಡಬಾರ್ದು ಅಂದ್ರೆ. ಅಣ್ಣ ಚನ್ನಗಿರಿ ಎಲ್ಲ ಒಂಟೆ ಬಿಟ್ಟಿನ ನಾವು ಕಾಯ್ತಾ ಇದಾರೆ ಅಂತ ನೋಡಪ್ಪ ನಿನ್ನ ಇಷ್ಟ, ನೀನಾರು ಮಾಡ್ಕೋ, ನನಗಂತೂ ಇಷ್ಟ ಇಲ್ಲ ಅಂದೆ. ಆಮೇಲೆ ಕೇಳಿದ್ರೆ ಸಾಯಂಕಾಲ ಬಂದಿದ್ರು ಸುದೀಪ್ ಅವರು ಅಂತ, ಇಲ್ಲ ಕಾರಣ ಬರ್ಲಿಲ್ಲ ಅಂದ್ರೆ ಏನ್ ವಿಷಯ ಗೊತ್ತಿಲ್ಲ ನಿಮ್ಗೆ, ಅದು ಯಾಕೆ ಬರ್ಲಿಲ್ಲ ಅಂತ ಗೊತ್ತಿಲ್ಲ. ಬಟ್ ನಮ್ಮ ಹತ್ರ ವಿಷಯ ಮಲ್ಲಿಕಾರ್ಜುನ್ ಹೇಳಿದ್ರಲ್ಲ, ಅದಕ್ಕೆ ಹೇಳಿದ್ರೆ ಅಷ್ಟೇನೆ. ಇಷ್ಟೇ. ಅವರು ಅವರ ಪ್ರತಿಭೆಗೆ ಯಾವ ಪಕ್ಷದ ಅವಶ್ಯಕತೆ ಇಲ್ಲ, ಅವರ ಪ್ರತಿಭೆಗೆ, ಸುದೀಪ್ ಅವರ ಪ್ರತಿಭೆಗೆ. ಯಾಕೆಂದ್ರೆ ನಾನು ಬಹಳ ವರ್ಷ ನೋಡೀನಿ ಅವರಿಗೆ, ಅವರ ಘನತೆ ಗಾಂಭೀರ್ಯಕ್ಕೆ ಮತ್ತು ಅವರ ಬೆಳವಣಿಗೆಗೆ ಧಕ್ಕೆ ಬಂತ ಸಂದರ್ಭದಲ್ಲಿ ಮೋಸ್ಟ್ಲಿ ರಾಜ್ಯದಲ್ಲಿ ಎದೆ ಕೊಟ್ಟು ನಿಂತ ನಾನೇ ಫಸ್ಟ್ ಅನ್ಸುತ್ತೆ. ದಾವಣಗೆರೆಯಲ್ಲಿ ಕರೆದು 25,000 ಜನ ಹುಡುಗರನ್ನು ಸೇರಿಸಿ ಆ ಚಲನಚಿತ್ರದ ಟೈಟ್ಲೇ ಚೇಂಜ್ ಮಾಡಿಸಿ ಲಾಂಚ್ ಮಾಡಿಸಿದ್ರು ಫಿಲಿಮ್ನ. ನಮ್ಮ ಸೋದರ ಮಾವನೇ ಅಡ್ಡ ಹೋಗಿದ್ರು.
ಯಾರು ನಮ್ಮ BL Venu ಅವ್ರ ಸಾಹಿತಿಗಳು, ಅವರೇ ಅದು ಹೋಗಿದ್ರು. ಆಮೇಲೆ ಹಾಸನದವ್ರು ಯಾರೊಬ್ರು ಪ್ರೊಡ್ಯೂಸರ್, ಅವತ್ತಿನ ದಿನ 9 ಲಕ್ಷ ಇಮಿಡಿಯೇಟ್ ಆಗಿ ಹೋಗಿ ನಡುವೆ ಅವತ್ತು ಮಾಡಿದ್ರೆ ಕರ್ಕೋತ ಬಿಡಿ ಮಾಡಿದ್ವಿ, ಅವತ್ತು ಕಾನೂನಿಗೆ ಏನು ನಮ್ಗೆ ಅರಿವೇ ಇರಲಿಲ್ಲ, ಏನೇನೋ ಮಾಡಿದ್ವಿ, ಮಾಡಿ ಆಟ ಆಡಿದ್ವಿ, ಇನ್ನೂ ನೆನ್ಸ್ಕೋತಾರೆ. ಅವಾಗೇನೋ ನಮ್ ಸಂಬಂಧ ಉಳಿದಿರ್ತಕ್ಕಂಥದ್ದು. ಬಟ್ ಸುದೀಪ್ ಈಗ ಫಿಲ್ಮ್ ಲ್ಯಾಂಡ್ ಅಲ್ಲಿ ಈ ಹಿಂದೆ ಹೆಂಗೆ ನಟರು ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು ಸನ್ನಡತೆ ಹಿಡ್ಕೊಂಡಿದ್ರು, ಆ ದೃಷ್ಟಿಕೋನದಲ್ಲಿ ಇವತ್ತು ಹೋಗ್ತಾ ಇದ್ದಾರೆ. ಅವ್ರಿಗೊಂದು ಒಳ್ಳೆ ವಿಷನ್ ಇದೆ, ಅದು ಮಾದರಿ ಆಗ್ಬೇಕು. ನಾನು ಇವತ್ತು ಕೂಡ ಜಗನ್ ಹೇಳಿದ್ರಲ್ಲ, ಮಲ್ಲಿಕಾರ್ಜುನ್ ಅವರು ಹೇಳಿದಂಗೆ ರಾಜ್ಕುಮಾರ್ ಅವರು ಎಂತ ಆದರ್ಶವಾದ ವ್ಯಕ್ತಿತ್ವ, ಅವರು ಇವರಿಗೆಲ್ಲ ಮಾದರಿ ಆಗ್ಬೇಕು. ಎಲ್ಲೂ ಕೂಡ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ದಂಗೆ ಅವರು ಇವತ್ತು ಅಭಿಮಾನಿಗಳನ್ನ ಗಳಿಸಿ ಹೋದ್ರು. ಆ ರೀತಿ ಎಲ್ಲ ಮುಂಚೂಣಿಲಿರ್ತಕ್ಕಂಥ ಯಾರ್ಯಾರು ನಾವು ಈ ಸೆಲೆಬ್ರಿಟೀಸ್ ಅಂತೀವಿ, ನಮ್ಮ ನಡತೆಗಳನ್ನ ಜನ ಮೇಲ್ಗಡೆಯಿಂದ ಕೆಳಗಡೆ ತನಕ ಅಬ್ಸರ್ವ್ ಮಾಡ್ತಿರ್ತಾರೆ. ನಾವು ಹಾಕೋ ಡ್ರೆಸ್ ಇಂದ ಹಿಡಿದು, ಇವ್ರು ಬರೋ ಸ್ಟೈಲಿಂದ ಹಿಡಿದು, ಮಾತು ಕತೆ, ರೀತಿ ನೀತಿ ಭಾವನೆಗಳು ಎಲ್ಲವನ್ನೂ, ಯಾಕ ಇವತ್ತು ಏನೋ ಈ ಎಲ್ಲವನ್ನೂ ಅಬ್ಸರ್ವ್ ಮಾಡ್ತಿರ್ತಾರೆ. ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಿರ್ತಾರೆ, ಬಹಳ ಹುಷಾರಾಗಿ ಇರ್ಬೇಕಾಗ್ತದೆ. ಆ ರೀತಿ ನಾನು ಇವತ್ತಿನ ಸಂಘಟನೆಯಲ್ಲಿರ್ತಕ್ಕಂಥ ಯುವಕರುಗಳು ನಿಮ್ಮನ್ನ ಸಮಾಜ ನೋಡ್ತಾ ಇರ್ತದೆ. ನೀವು ತಿಳ್ಕೊಂಡಿರ್ಬೇಕು ನಮ್ಮನ್ನ ಯಾರು ಏನೇ ನಡೀತದೆ ಅಂತ. ನಾವು ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಇರ್ತದೆ. ಹಾಗಾಗಿ ಮುಂದಿನ ದಿನದಲ್ಲಿ ಅದೊಂದು ದಿನ ಪ್ರತಿಫಲ ಸಿಗ್ತದೆ. ನಾನು ಚುನಾವಣೆಯಲ್ಲಿ ಸೋತಿದ್ದೀನಿ, ಆದ್ರೆ ಹೋರಾಟದಲ್ಲಿ ಸೋತಿಲ್ಲ. ಸೋಲ ಮಹಾಭಾವನೆ ನಮ್ಮಲ್ಲಿ ಇಲ್ಲ. ಬಹಳ ಜನ ಕೇಳ್ತಿರ್ತಾರೆ, ಏನಪ್ಪ ನೀನು ಎಷ್ಟು ಸರಿ ಸೋತ್ರು ಕೂಡ ನಿನಗೆ ನಿನ್ನ ಎಲ್ಲ ಏನು ಓಟ್ ಕಡಿಮೆ ಬಂದಿದೆ ಅಷ್ಟೇನೆ, ಯಾವ್ದ್ರಲ್ಲಿ ಸೋಲ್ಬೇಕು? WW ನೋಡಿದ್ರಿಲ್ಲ, ಭಾರಿ ಹೊಡ್ತಾ ತಿಂದಿರ್ತಾನೆ ಅವನು, ಭಾರಿ ಏನ್ ಸತ ಅಂತ ತಿಳ್ಕೊಂಡಿರ್ತಾರೆ. ಮತ್ತೆ ಕಾಲು ಹಿಂಗೆ ಹಿಂಗ್ ಚಟಿಸಿರ್ತಾನೆ, ಕಾಲು ಮುರ್ತಿದ್ರೆ ಮತ್ತೆ ಚಟಿಸ್ತಿರ್ತಾನೆ ಅವನು. ಆಗ ನೋಡಿದ್ರೆ ಕೊನೆಗೆ ಒಂದು ಶಾಟ್ ಎತ್ತು ಹೊಡಿತಾನೆ, ಅವನೇ ಗೆಲ್ಲೋದು, ಇನ್ನೊಂದು ಹೋಗ್ಬಿಡ್ತಾನೆ. ಅದಕ್ಕೆ ಇವೆಲ್ಲ ಇರ್ತವೆ ರಾಜಕಾರಣದಲ್ಲಿ. ಸೋಲು ಗೆಲುವನ್ನ ನಾನು ಏನಂತಾನೂ ಕನ್ಸಿಡರ್ ಮಾಡಿಲ್ಲ. ನಾನು ನನ್ನ ಜೀವನ ಹಿಂಗಿದೆಯಪ್ಪ, ನನ್ನ ಹೋರಾಟ ಹಿಂಗಿದೆ, ಸಹಚರರ ಜೊತೆಗೆ ನಾಲ್ಕಾರು ಜನಕ್ಕೆ ಸಹಕಾರಿಯಾಗಿ ಬದುಕೋದು ನನ್ನ ಇಂಟೆನ್ಷನ್ ಅಷ್ಟೇ. ನನ್ನ ಲೈಫ್ ಟಾರ್ಗೆಟ್ ಏನಪ್ಪಾ ಅಂದ್ರೆ, ನೀವೆಲ್ಲ ಇದನ್ನ ಅರ್ಥ ಮಾಡ್ಕೋಬೇಕು, ಇದೇನು ಬೂಟಾಟಿಕೆ ಹೇಳೋದಲ್ಲ, ನಾನು ಇದರಿಂದ ವೋಟಿಂಗ್ ಪ್ರಚಾರ ಕೇಳ್ತಾ ಇಲ್ಲ, ಆಯ್ತಾ? ಒಂದು ನನ್ನ ಲೈಫ್ ಇಂಟೆನ್ಷನ್ ಏನಪ್ಪಾ ಅಂದ್ರೆ, ನಾನ್ ಸತ್ತಾಗ ಅತಿ ಹೆಚ್ಚು ಜನ ಸೇರ್ಬೇಕು. ಆ ಸೇರಿದ ಜನ ಈ ಮನುಷ್ಯ ಸಾಯಬಾರ್ದಾಗಿತ್ತು, ಇನ್ನೊಂದ್ 4 ಜನ ಬದುಕಿದ್ರೆ 4 ಜನ ಸಹಾಯ ಆಗೋದು ಅನ್ನೋ ಮಾತು ಬರ್ಬೇಕು, ಅಷ್ಟೇ ಬೇಕಾಗಿರೋ ನನ್ನ ಟಾರ್ಗೆಟ್. ಬಿಟ್ರೆ ಬೇರೆ ಏನೂ ಇಲ್ಲ. ಆಸ್ತಿ, ಅಂತಸ್ತು, ಅಧಿಕಾರ ಯಾವುದನ್ನು ನಾವು ಕನ್ಸಿಡರ್ ಕೂಡ ಮಾಡಿಲ್ಲ. ಮೊನ್ನೆ ನಮ್ಮ ಸ್ನೇಹಿತ ಒಬ್ಬ ಕೇಳ್ತಿದ್ದ, ಇಲಿಯಾಸ್ ಅಂತ ಹೆಡ್ ಮಾಸ್ಟರ್, ಏನ್ ಮರ 24 ಗಂಟೆ ಬಿಸಿ ಇರ್ತೀಯ ನೀನು, ಏನ್ ಡ್ರೈವರ್ ಕಾಯಲ್ಲ, ಇನ್ನೊಂದ್ ಕಾಯಲ್ಲ, ಸುಮ್ಮನೆ ಓಡಾಡ್ತಿರ್ತೀಯ ಎಲ್ಲಿ ಬೇಕಾ ಅಲ್ಲಿ, ನೀನೇನ್ ಯಾವಾಗ ಬಿಸಿ, ನೀನ್ ರೆಸ್ಟ್ ಅಂತ ಯಾವಾಗಿರುತ್ತೆ ಅಂದ. ನಾನು ಅದಕ್ಕೆ ನೋಡಿದ್ರೆ, ನೀನ್ ರೆಸ್ಟ್ ಅಂತ ನನ್ನನ್ನು ನೋಡುವಂತ ಸಂದರ್ಭ ಬಂದ್ರೆ ಕೈನಾಗ ಒಂದು ಹೂನಾರ ಹಿಡ್ಕೊಂಡು ನಿಂತಿರ್ತೀಯ, ಇವಾಗಾರ ರೆಸ್ಟ್ ಐತೇನಪ್ಪ ಅಂತ ಕೇಳೋ ಸಂದರ್ಭ ಬರ್ತದೆ, ಅವಾಗ ಮಾತ್ರ ರೆಸ್ಟ್. ಬದುಕಿರೋ ತನಕ ಹೋರಾಟ ಅನಿವಾರ್ಯ ಮತ್ತೆ ನಿರಂತರ, it's my life style ಅಂತ ಹೇಳಿದ್ದೆ ಅವನಿಗೆ.
ಇದು it's my life style ಅಂತ. ಹಂಗೆ ಯುವಕರು ನೀವು ಕೂಡ ಅದನ್ನ ಗಣನೆಗೆ ತಗೋಬೇಕು. ಬಟ್ ಸಚ್ಚಾರಿತ್ರ್ಯ ಇರಬೇಕು, ಸನ್ನಡತೆ ಇರಬೇಕು. ಎಲ್ಲ ಮಾಡಕ್ ನಾವೇನು ದಂಧ ಮಾಡಲ್ಲ ಅಂತೇನಿಲ್ಲ. ನಾನು 15 ದಿನಕ್ಕೆ 20 ದಿನಕ್ಕೆ ಒಂದ್ಸರಿ ಎಣ್ಣೆ ಹೊಡಿತೀನಿ, ಹೊಡೆಯಲ್ಲ ಅಂತ ಹೇಳಲ್ಲ. ನಾನು ಹೆಂಡ್ತಿರು ಪರ್ಮಿಷನ್ ಕೊಟ್ಬಿಟ್ಟವ್ರೆ. ಮೊದಲೆಲ್ಲ ಬಹಳ ರಿಸ್ಟ್ರಿಕ್ಷನ್ ಇತ್ತು, ಈಗ ಏನಿಲ್ಲ. ಏ ಎಲ್ಲ ಆಯ್ತು ಬಿಡು ಮರ ಮಾಡ ಏನ್ ಬೇಕು ಅಂತ. ಒಂದು ಯಾವಾಗ ಅಕೇಶನಲ್ಲಿ ಅದು ಎಷ್ಟು ಅವಶ್ಯಕತೆ ಇದೆ ಅಷ್ಟೇ, ಅನಾವಶ್ಯಕವಾದ ಇಲ್ಲ ಇಲ್ಲ ಅಲ್ಲ ಹೇಳಿದೆ, ಅದು ದುಶ್ಚಟ ಆಗಿ ಪರಿಣಾಮ.